ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಬೆಂಗಳೂರಿನವರಾದಂತಹ ಸಾಯಿ ಭಕ್ತೆಯ ಅನುಭವವನ್ನು ಕೇಳೋಣ ಬನ್ನಿ.
ಹಾ, ನಿಮ್ಮ ಅನುಭವನ ಶೇರ್ ಮಾಡ್ರಿ. ಅಂದ್ರೆ ಸಾಯಿಬಾಬಾ ನಿಮಗೆ ಹೇಗ್ ಕನೆಕ್ಟ್ ಆದ್ರು ಅದನ್ನ ಹೇಳಿ.
ಹ್ಮ್ ಓಕೆ, ಸಾಯಿರಾಮ್.
ಹಾ.
ಸೊ ಫಸ್ಟ್ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಮ್ಮ ಕಾಲೇಜ್ ಪಕ್ಕನೆ ಒಂದು ಸಾಯಿಬಾಬಾ ಟೆಂಪಲ್ ಇತ್ತು.
ಹ್ಮ್. ಹ್ಮ್.
ಬಟ್ ನಾನು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು ಪ್ರಸಾದಕ್ಕೋಸ್ಕರನೇ. ಅಲ್ಲಿ ಪ್ರತಿ ಗುರುವಾರ ಒಂದ್ ಸಜ್ಜಿಗೆನ ಪ್ರಸಾದ ಕೊಡೋರು.
ಹ್ಮ್.
ಅದು ಎಷ್ಟ್ ಚೆನ್ನಾಗಿರ್ತಿತ್ತು ಪ್ರಸಾದ ಅಂದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಅಲ್ಲಿವರೆಗೂ ಪ್ರಸಾದಕ್ಕೆ ಅಂತಾನೆ ಹೋಗ್ತಾ ಇದ್ದಿದ್ ನಾನು, ಆಯ್ತಾ.
ಹಾ.
ಸೊ ಅದಾದ್ಮೇಲೆ ನಮ್ದೊಂದ್ ಲವ್ ಸ್ಟೋರಿ ಶುರುವಾಯ್ತು ನನ್ನ ಮತ್ತೆ ನನ್ನ ಹಸ್ಬೆಂಡ್ ಮಧ್ಯೆ.
ಹ್ಮ್.
ಅದು ಇನ್ನೇನ್ ಬ್ರೇಕಪ್ ಹಂತಕ್ ಬಂದ್ಮೇಲೆ ನಾನು ಗುರುಗಳನ್ನ ಕೇಳ್ಕೊಂಡೆ.
ಹ್ಮ್.
ನಾನು ಯಾವತ್ತೂ ಏನು ಕೇಳಿಲ್ಲ ಗುರುಗಳೇ, ಪ್ಲೀಸ್ ನನಗೆ ಇದೊಂದನ್ನ ನೆರವೇರಿಸ್ಕೊಡ್ತೀರಾ ಅಂತ ಅಂದೆ.
ಹ್ಮ್.
ಬಟ್ ಗೊತ್ತಿಲ್ಲ, ನಾನು ಅವರನ್ನೇ ಮದ್ವೆ ಆದೆ.
ಹ್ಮ್. ಹ್ಮ್.
ನನಗೆ ಅಲ್ಲಿಂದ ನಂಬಿಕೆ ಅನ್ನೋದು ಶುರುವಾಯ್ತು.
ಹ್ಮ್ ಹ್ಮ್.
ಪ್ರಸಾದಕ್ಕೋಸ್ಕರ ಹೋಗ್ತಿದ್ದವಳಿಗೆ ಒಂದ್ ನಂಬಿಕೆ ಅನ್ನೋದು ಶುರುವಾಯ್ತು ನನ್ಗೆ ಗುರುಗಳಿದ್ದಾರೆ.
ಹ್ಮ್. ಹ್ಮ್.
ಸೊ ಅದಾದ್ಮೇಲೆ ಮದ್ವೆ ಆಯ್ತು. ನಾನು ಪ್ರತಿ ಗುರುವಾರನು ಉಪವಾಸ ಇರ್ತಾ ಇದ್ದೆ, ಪೂಜೆ ಮಾಡ್ತಾ ಇದ್ದೆ. ಪ್ರೆಗ್ನೆಂಟ್ ಅಲ್ಲೂನು ಅಷ್ಟೇನೆ, ಆ ಪ್ರತಿ ಗುರುವಾರ ಉಪವಾಸ ಇದ್ದು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲಾ ಪ್ರಸಾದ ಹಂಚಿನೇ ನಾನು ವಾಪಸ್ ಬಂದು ಊಟ ಮಾಡ್ತಾ ಇದ್ದಿದ್ದು, ಆಯ್ತಾ.
ಹ್ಮ್. ಹ್ಮ್. ಓ. ಹ್ಮ್ ಹಂಗ್ ನೋಡಿದ್ರೆ ಉಪವಾಸ ಎಲ್ಲ ಮಾಡ್ಬಾರ್ದು, ವ್ರತ ಎಲ್ಲ ಮಾಡಿಸ್ಕೊಡೋದಿಲ್ಲ, ಯಾಕಂದ್ರೆ ನೀವೆಲ್ಲಾ ನಮ್
ನೈನ್ ಮಂತ್ಸ್ ಏನು ಇಲ್ಲ, ಅದೆಲ್ಲ ಏನು ಆಗದೇ ಇಲ್ಲ.
ಹ್ಮ್.
ನಾವು ಅವ್ರನ್ನ ನಂಬಿದೀವಿ ಅಂತ ಅಂದ್ಮೇಲೆ ಅವ್ರು ನಮ್ ನಮ್ಗಿದಾರೆ ಅಂತ ಅಂದ್ರೆ ನಮ್ ಭಯ ಎಂತಕ್ ಪಡ್ಬೇಕು?
ಹ್ಮ್ ಹೌದು.
ಅದ್ ಒಂದು ನನ್ ತಲೆಯಲ್ಲಿ ತುಂಬಾ ಇತ್ತು.
ಹ್ಮ್.
ಅದಾದ್ಮೇಲೆ ಇನ್ನೇನ್ ನೈನ್ ಮಂತ್ಸ್ ಆಯ್ತು ನನ್ಗೆ.
ಹ್ಮ್.
ನೈನ್ ಮಂತ್ಸ್ ಅಲ್ಲಿ ನಾನು ಅಂದ್ರೆ ನಾನು ನಾವಿದ್ದಿದ್ದು ಅಲ್ಗೂರು, ಮತ್ತೆ ಬೆಂಗಳೂರಲ್ಲಿ ಹಾಸ್ಪಿಟಲ್ ಇದ್ದಿದ್ದು. ಅಂದ್ರೆ ಒಂದ್ hundred kilometres distance.
ಹ್ಮ್.
Nine months complete ಆಗೋಗಿತ್ತು ನನ್ಗೆ.
ಹ್ಮ್. ಓಕೆ.
ಬಟ್ ಇನ್ನೇ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು ಸ್ಕ್ಯಾನಿಂಗ್ಗೆ ನೈನ್ ಮಂತ್ಸ್.
ಹ್ಮ್.
ಅಂದ್ರೆ ಇನ್ನೊಂದ್ ವಾರ ಬಿಟ್ಟು ಹೆಂಗು ಬೆಂಗ್ಳೂರ್ಗೆ ಹೋಗ್ತೀವಲ್ವಾ, ಅವಾಗ್ಲೇ ತೋರಿಸ್ಕೊಳ್ಳೋಣ ಅನ್ಬಿಟ್ಟು ನಾನು ಸುಮ್ನೆ ಆಗ್ಬಿಟ್ಟಿದೆ.
ಹ್ಮ್.
ಮತ್ತೆ ಒಂದ್ ವಾರ ಆದ್ಮೇಲೆ ಬೆಂಗ್ಳೂರ್ಗೆ ಹೋಗ್ತೀವಿ, ಹಾಸ್ಪಿಟಲ್ಗೆ ಹೋಗ್ತೀವಿ. ಒಬ್ಳೇ ಹೋಗಿದ್ದೀನಿ ಹಾಸ್ಪಿಟಲ್ಗೆ.
ಹ್ಮ್.
ಅಲ್ಲಿ ಡಾಕ್ಟರ್ ಎಲ್ಲಾನು ಚೆಕಪ್ ಮಾಡ್ತಾರೆ. ಚೆಕಪ್ ಮಾಡ್ಬಿಟ್ಟು ನಿನ್ಗೆ ಆ ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಿದ್ಯಾ ಅಂತ ಕೇಳ್ತಾರೆ. ನಾನು ನಾನ್ ಹೇಳ್ತೇನೆ, ಇಲ್ಲ ನನ್ಗೇನು ಗೊತ್ತಾಗ್ತಾ ಇಲ್ಲ.
ಹ್ಮ್.
ಯಾವಾಗಿಂದ ಗೊತ್ತಾಗ್ತಾ ಇಲ್ಲ ಅಂದ್ರೆ ನನ್ಗೊಂದ್ ಮೂರ್ ನಾಲ್ಕು ದಿವಸದಿಂದ ನಂಗೆ ಏನು ಗೊತ್ತಾಗ್ತಾನೆ ಇಲ್ಲ ಅಂತ ಕೇಳ್ತೀನಿ.
ಹ್ಮ್.
ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ನೀನ್ ನಿಜವಾಗ್ಲೂ ಎಜುಕೇಟೆಡ್ ಅಲ್ಲ ಶ್ರುತಿ, ಈ ಮಗು ನೀನ್ ಹೊಟ್ಟೆಲಿ ಇನ್ನ ಜೀವಂತವಾಗಿದೆ ಅಂತ ನಾನಂತೂ ಗ್ಯಾರಂಟಿನೇ ಕೊಡೋದಿಲ್ಲ, ನಿಮ್ ಮನೆಯಿಂದನೂ ಯಾರನ್ನೂ ಕರ್ಕೊಂಡ್ ಬಂದಿಲ್ಲ, ಒಬ್ಳೆ ಬಂದಿದ್ಯಾ ಅಂತ ಎಲ್ಲ ಚೆನ್ನಾಗ್ ಬೈತಾರೆ.
ಹ್ಮ್. ಹ್ಮ್.
ಬಟ್ ನಂಗೆ ಗೊತ್ತಿಲ್ಲ, ನಾನು ಹೊರಗಡೆ ಬಂದು ಫುಲ್ ಅಂದ್ರೆ ಜೊತೆಲೂ ಯಾರಿಲ್ವಲ್ಲ, ನಂಗೆ ಫುಲ್ ದುಃಖ ತಡ್ಕೊಳಕ್ ಆಗ್ಲಿಲ್ಲ.
ಹ್ಮ್.
ಹಾಸ್ಪಿಟಲ್ ಅಲ್ಲಿ ಎಲ್ಲಾರು ನೋಡ್ತಾ ಇದಾರೆ, ನಾನು ಅಳ್ತಾ ಇದ್ದೀನಿ.
ಹ್ಮ್.
ಸ್ಕ್ಯಾನಿಂಗ್ ಬೇರೆ ಬರ್ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಅಣ್ಣಂಗ್ ಫೋನ್ ಮಾಡ್ಬಿಟ್ಟು ಕರ್ಸಿದೀನಿ.
ಹ್ಮ್.
ಆಮೇಲೆ ಕೇಳ್ದೆ, ಗುರುಗಳೇ ನೀವೇ ಕೊಟ್ಟು ಈ ತರ ಮಾಡ್ತಾ ಇದ್ದೀರಾ ಅಂತ ಕೇಳ್ದೆ ಅಷ್ಟೇನೇನೆ.
ಹ್ಮ್.
ಆ ಗುರುಗಳೇ ಅಂತ ಕರ್ದಿದ ತಕ್ಷಣನೇ ನನ್ನ ಹೊಟ್ಟೆನಲ್ಲಿ ಮಗು ಒದ್ದಂಗಾಯ್ತು.
ಹ್ಮ್. ಹ್ಮ್.
ಅದ್ ಹೆಂಗಿತ್ತು ಅಂತ ಅಂದ್ರೆ ಯಪ್ಪ, ಆ ಕ್ಷಣನ ನನ್ ಲೈಫಲ್ಲಿ ಯಾವತ್ತೂ ಮರೆಯೋದಿಲ್ಲ.
ಹ್ಮ್. ಹಾ.
ಎರಡ್ ಮೂರ್ ದಿವ್ಸದಿಂದ ಏನು ಗೊತ್ತಾಗ್ದೆ ಆ ಅವ್ರನ್ನ ಕರ್ದಿದ ತಕ್ಷಣ ಹೆಂಗ್ ಗೊತ್ತಾಯ್ತು ಗೊತ್ತಾ?
ಹಾ ಮ್ಯಾಮ್.
ಆಮೇಲೆ ಸ್ಕ್ಯಾನಿಂಗ್ ಎಲ್ಲ ಹೋದ್ವಿ. ಸ್ಕ್ಯಾನಿಂಗ್ ಎಲ್ಲ ಆದ್ಮೇಲೆ ಕಂಪ್ಲೀಟ್ ನಾರ್ಮಲ್, ಮಗುಗೆ ಏನೂ ಆಗಿಲ್ಲ, ಆರಾಮಾಗಿದ್ದಾರೆ.
ಹ್ಮ್.
ನೆಕ್ಸ್ಟ್ ವೀಕ್ ಅಲ್ಲಿ ನಿಮ್ಗೆ ಏನು ಆ ಸಿಸರಿಯನ್ ಮಾಡ್ಬಿಟ್ಟು ಮಗುನ ಕೊಡ್ತೀವಿ ಅಂತ ಡಾಕ್ಟರ್ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಸರಿ, ಅದಾದ್ಮೇಲೆ ನಾನು ಆ ಹಾಸ್ಪಿಟಲ್ಗೆ ಹೋಗ್ಲಿಲ್ಲ, ಬೇರೆ ಹಾಸ್ಪಿಟಲ್ಗೆ ಹೋದೆ, ಅದು ಬೇರೆ ಪ್ರಶ್ನೆ.
ಹ್ಮ್.
ಅದಾದ್ಮೇಲೂನು ಅಷ್ಟೇನೇನೆ ಆ ಬೇರೆ ಹಾಸ್ಪಿಟಲ್ಗೆ ಹೋಗಿ ಮಗು ಆಯ್ತು.
ಹ್ಮ್.
ಮಗುದು ಕೂಡ ತುಂಬಾ ವೆಯ್ಟ್ ಕಡಿಮೆ ಇತ್ತು, ಬರೀ ಎರಡೇ ಕೆಜಿ ಇತ್ತು ಮಗು.
ಹ್ಮ್. ಹ್ಮ್.
ಆಮೇಲೆ ಮಗುಗೂ ಅಷ್ಟೇನೇನೆ ಆ ಗ್ಲೂಕೋಸ್ ಲೆವೆಲ್ ತುಂಬಾ ಕಡಿಮೆ ಇತ್ತು ಅಂದ್ಬಿಟ್ಟು ಒನ್ ಅವರ್ಗೆ ಒಂದ್ಸತಿ ಮಗುದು ಬ್ಲಡ್ ಚೆಕಪ್ ಎಲ್ಲ ಮಾಡ್ತಾ ಇದ್ರು.
ಹ್ಮ್. ಹ್ಮ್.
ಬಟ್ ಆ ಮಗುಗೂ ಅಷ್ಟೇನೇನೆ ಏನು ಆಗ್ಲಿಲ್ಲ.
ಹ್ಮ್.
ಮಗುದು ವೆಯ್ಟ್ ಕೂಡ ಇನ್ಕ್ರೀಸ್ ಆಯ್ತು. ಆರಾಮಾಗಿ ಹಾಸ್ಪಿಟಲ್ ಇಂದ ಮನೆಗ್ ಬಂದ್ವಿ.
ಹ್ಮ್.
ಅದಾದ್ಮೇಲೆ ನಾನು ಒಂದ್ ಫೈವ್ ಮಂತ್ಸ್ ಆಗಿದ ತಕ್ಷಣನೇ ಸಾಯಿ ಸಚ್ಚರಿತೆದು ಒಂಬತ್ತು ವಾರ ಶುರು ಮಾಡಿದೆ.
ಹ್ಮ್.
ಮಗುನಲ್ಲೇನೆ ಶುರು ಮಾಡಿದೆ ನನ್ ಮಗನ್ಗೆ.
ಹ್ಮ್.
ಅದು ಹೆಂಗೆ ಗೊತ್ತಿಲ್ಲ ನನ್ ಲೈಫಲ್ಲಿ ಅಪ್ಪ, ಯಾವತ್ತು ನನ್ಗೆ ಕಷ್ಟ ಅಂತ ಬಂದಿರ್ಬೋದು, ಆದ್ರೆ ಯಾವತ್ತು ನಾನು ಆ ಕಷ್ಟಕ್ಕೆ ಯಾವತ್ತು ಕುಗ್ಗಿಲ್ಲ.
ಚಿಕ್ಕ ಹ್ಮ್.
ಯಾಕೆಂದ್ರೆ ಗುರುಗಳಿದ್ದಾರೆ ಅನ್ನೋ ಒಂದು ನಂಬಿಕೆ. ಮತ್ತೆ ಕೋವಿಡ್ ಟೈಮ್ ಅಲ್ಲಿ ಕೋವಿಡ್ ಟೈಮ್ ಅಲ್ಲಿ ಮನೆಗೆ ಬೇರೆಯವ್ರಿಗೆಲ್ಲಾನು ಕೋವಿಡ್ ಬಂದಿದೆ.
ಖಂಡಿತವಾಗ್ಲು ಮ್ಯಾಮ್. ಹ್ಮ್.
ಅಲ್ಲಿ ನನ್ಗೊಂದ್ ಭಯ ಏನು ಅಂದ್ರೆ, ನನ್ ಮಗನ್ಗೆ ವೀಸಿಂಗ್ ಪ್ರಾಬ್ಲಮ್ ಇತ್ತು. ಸೆಕೆಂಡ್ ವೇವ್ ಗೊತ್ತು ಎಷ್ಟು ಡೇಂಜರ್ ಆಗಿತ್ತು ಅಂತ.
ಹೌದೌದು ಮ್ಯಾಮ್.
ಆ ಕೋವಿಡ್ ಟೈಮ್ ಅಲ್ಲಿ ಎಲ್ಲಾರ್ಗು ಪಾಸಿಟಿವ್ ಬಂದಾಗ ನನ್ಗೆ ಒಂದ್ ಯೋಚನೆ ಆಗಿದ್ದು ಫಸ್ಟು ನನ್ ಮಗನ್ಗೆ ವೀಸಿಂಗ್ ಇದೆ ಪಾಪ ಏನಾಗ್ಬಿಡುತ್ತೋ ಆ ತರ ಒಂದು ಪೂಜೆ ಮಾಡ್ತಾ ಇದ್ದೀನಿ.
ಹ್ಮ್. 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 ಹ್ಮ್.
ಎಲ್ಲಾರ್ಗು ಪಾಸಿಟಿವ್ ಅಂತ ಗೊತ್ತಾದ್ಮೇಲೆ ಪೂಜೆ ಶುರು ಮಾಡಿದೀನಿ.
ಹ್ಮ್.
ಅದಾದ್ಮೇಲೆ ಎಷ್ಟು ಅಳ್ತಾ ಇದೀನಿ ಅಂದ್ರೆ ಪೂಜೆ ಮಾಡ್ತಾನೆ ನನಗೆ ಗೊತ್ತಾಗ್ತಾನೆ ಇಲ್ಲ, ನನ್ಗೆ ನನ್ ಕಂಟ್ರೋಲೇ ಮಾಡ್ಕೊಳಕ್ ಆಗ್ತಿಲ್ಲ.
ಹ್ಮ್.
ಆರ್ತಿ ಮಾಡ್ತಾ ಇದ್ದೀನಿ, ಗುರುಗಳೇ ಇದಕ್ಕೆ ಏನ್ ಉತ್ತರ ಅಂತ ಕೇಳ್ದೆ.
ಹ್ಮ್. ಹ್ಮ್.
ಅವ್ರಿಗೆ ಇಟ್ಟಿದ್ದಿದ್ ಹೂವ ನನ್ ಕೈ ಮೇಲೆ ಬಂದು ಬೀಳ್ತು.
ಹ್ಮ್. ಹ್ಮ್.
ಆಮೇಲೆ ನನ್ಗೊಂದ್ ಕಾನ್ಫಿಡೆನ್ಸ್ ಬಂತು, ಗುರುಗಳಿದ್ದಾರೆ, ನನ್ ಮಗನ್ಗೆ ಏನು ಆಗೋದಿಲ್ಲ, ನಾನು ಎದ್ರುಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂದ್ಬಿಟ್ಟು ಅಷ್ಟೆಲ್ಲ ಅಳ್ತಾ ಇದ್ದವಳು ಒಂದ್ ಸಮಾಧಾನ ಮಾಡ್ಕೊಂಡು ಆ ದೇವ್ರ ಮನೆಯಿಂದ ಹೊರಗಡೆ ಬಂದೆ.
ಹ್ಮ್. ಹ್ಮ್.
ಬಟ್ ನಿಜ ಹೇಳ್ತೀನಿ, ಅವತ್ತು ಕೂಡ ನಮ್ಗೆ ಯಾರಿಗೂ ಏನೂ ಆಗ್ಲಿಲ್ಲ.
ಹ್ಮ್. ನಿಜ, ಅವಾಗ ಕೊರೋನಾ ಹಾವಳಿ ತುಂಬಾನೇ ಇತ್ತು.
ಹ್ಮ್ ಸೆಕೆಂಡ್ ವೇವ್ಸ್ ಅಲ್ಲಿ ತುಂಬಾ ಜಾಸ್ತಿ ಇತ್ತು.
ಹೌದೌದು ಮ್ಯಾಮ್.
ಬಟ್ ಅವತ್ತು ಕೂಡ ನಮ್ ನನಗೆ ಅಂತ ಏನೂ ಆಗ್ಲಿಲ್ಲ. ಪ್ರತಿಯೊಂದು ಕ್ಷಣದಲ್ಲೂ ಅಷ್ಟೇನೇನೆ ನಾವ್ ಏನು ಇಲ್ದಿರ ಒಂದ್ ಬಿಸ್ನೆಸ್ ನ ಶುರು ಮಾಡಿದ್ವಿ, ಇಲ್ಲಿವರೆಗೂ ಬಂದು ಒಂದು ಇದೀವಿ ಅಂದ್ರೆ ಅದು ಗುರುಗಳ ಬ್ಲೆಸ್ಸಿಂಗ್ಸ್.
ಹ್ಮ್. ಹ್ಮ್. ಹ್ಮ್.
ಅವತ್ತು ನಾವು ಝೀರೋ, ಒಂದ್ ಇನ್ವೆಸ್ಟ್ಮೆಂಟ್ ಇಲ್ಲ, ನಮ್ ಸಪೋರ್ಟ್ಗೆ ಅಂತ ನಮ್ ಸುತ್ತಮುತ್ತ ಯಾರು ಇಲ್ಲ.
ಹ್ಮ್. ಹ್ಮ್.
ನನ್ ಜೊತೆ ಇದ್ದಿದ್ದು ನನ್ ಗುರುಗಳಷ್ಟೇ.
ಹ್ಮ್.
ಯಾವ ರಿಲೇಟಿವ್ಸ್ ಅಂತ ನನ್ ಸುತ್ತ ಬಂದ್ ನಿಂತಿರ್ಲಿಲ್ಲ, ಅಥವಾ ಯಾವ ಒಂದು ಇನ್ವೆಸ್ಟ್ಮೆಂಟ್ ಅಂತ ನಮ್ಮ ಹತ್ರ ಇರ್ಲಿಲ್ಲ.
ಹ್ಮ್.
ನಮ್ ಮುಂದಿನ ಫ್ಯೂಚರ್ ಹೇಗೆ ಅನ್ನೋದ್ರ ಬಗ್ಗೆನೆ ನಮಗ್ ಗೊತ್ತಿಲ್ಲ.
ಹ್ಮ್.
ನನ್ ಜೊತೆ ಅವತ್ತಿದ್ದಿದ್ದು ಗುರುಗಳು.
ಹ್ಮ್.
ನಾನ್ ನನ್ನ ಹಸ್ಬೆಂಡ್ಗೆ ಏನಾದ್ರು ಕೇಳಿದ್ರೆ ಹೇಳ್ತಾರೆ, ನಿನ್ ತಲೆ ಕೆಡಿಸ್ಕೊಂಬೇಡ, ಗುರುಗಳಿದಾರೆ, ಅವ್ರು ನೋಡ್ತಾರೆ ಅಷ್ಟೇ.
ಹ್ಮ್. ಹ್ಮ್.
ಇಲ್ಲಿವರೆಗೂ ನಾವ್ ಇವತ್ತು ಒಂದ್ ಈ ಸ್ಟೇಜ್ ಅಲ್ಲಿ ಇದೀವಿ ಅಂತ ಅಂದ್ರೆ ಅದಕ್ಕೆ ಅವರೇ ಕಾರಣ.
ಹ್ಮ್.
ಇವತ್ತಿಗೂನು ನಮ್ ಜೊತೆನೇ ಇದಾರೆ ಅವರು.
ಹಾ ಮ್ಯಾಮ್.
ನನ್ಗೆ ಎಲ್ಲಾದ್ರೂನು ನಾನ್ ತಪ್ಪು ಮಾಡ್ದಾಗ ಕರೆಕ್ಟಾಗಿ ನನಗೆ ನಾನ್ ಮಾಡಿರೋ ತಪ್ಪು ನನ್ಗೆ ರಿಯಲೈಸ್ ಮಾಡಿಸ್ತಾರೆ ಅವ್ರು, ಇದು ತಪ್ಪು ಅಂತ.
ಹ್ಮ್. ಹ್ಮ್. ಹ್ಮ್.
ನನ್ಗೆ ಅದ್ ಗೊತ್ತಾಗತ್ತೆ, ಅದು ಯಾವ್ದ್ರ ಮುಖಾಂತರನೋ ಗೊತ್ತಿಲ್ಲ, ಇದ್ ನೀನ್ ಮಾಡ್ತಾ ಇರೋದು ಸರಿ ಇಲ್ಲ ಅನ್ನೋದನ್ನ ತೋರಿಸ್ತಾರೆ.
ಹ್ಮ್.
ಅದನ್ನ ಎಕ್ಸ್ಪೀರಿಯನ್ಸ್, ಅನುಭವಗಳನ್ನ ಹೇಳ್ತಾ ಹೋದ್ರೆ ಸಾಕಷ್ಟಿದೆ. ಬಸ್ ಬಟ್ ಅದ್ರಲ್ಲಿ ತುಂಬಾ ಬೇಕಾಗಿರೋಂತ ಈಗ್ಲೂನು ನಾನು ಆ ಒಂದು ಇದಕ್ಕೆ ತುಂಬಾ ಋಣಿಯಾಗಿರೋ ಅಂತ ವಿಷಯಗಳಲ್ಲಿ ಇದೆರಡು ವಿಷಯಗಳು.
ಹ್ಮ್.
ನಿಜವಾಗ್ಲಪ್ಪ ಗುರುಗಳು ಪ್ರತಿಯೊಂದ್ರಲ್ಲೂ ನಮಗೆ ಒಳ್ಳೆ ದಾರಿನ ತೋರಿಸ್ತಾರೆ, ನಾನಿದೀನಿ ಅನ್ನೋದನ್ನ ಹೇಳ್ತಾರೆ. ಆ ನಂಬಿಕೆಲೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಎಂತ ಕಷ್ಟ ಬಂದ್ರೂ ಕೂಡ ಅದನ್ನ ಫೇಸ್ ಮಾಡ್ಬೋದು. ಎಂತಕ್ಕೆ ಅಂದ್ರೆ ಅವ್ರು ನಮ್ ಜೊತೆ ಇದ್ದಾರೆ ಅಷ್ಟೇ.
ಹ್ಮ್.
ಅದೊಂದೇ ನಂಬಿಕೆ, ಇದುವರೆಗೂನು ಅದೊಂದೇ ನಂಬಿಕೆ ನಮಗೆ. ಇವಾಗ್ಲೂ ಎಷ್ಟೇ ಕಷ್ಟ ಬರ್ಲಿ, ಬರುತ್ತಾ ಬರ್ಲಿ ಬಿಡು, ಅವ್ರಿದ್ದಾರೆ ಅಷ್ಟೇ.
ತುಂಬಾ ಹ್ಮ್. ಹ್ಮ್.
ಹ್ಮ್
ತುಂಬಾ ಮನ್ಸಿಂದ ನಂಬಿಟ್ಟಿದ್ದೀರ ಸಾಯಿಬಾಬಾನ, ಹಾಗೆ ನಿಮ್ ಜೊತೆನೂ ಇದ್ದಾರೆ ಅವರು.
ಹೌದು,
ತುಂಬಾ ಅದ್ಭುತವಾಗಿತ್ತು ಮ್ಯಾಮ್ ನಿಮ್ಮ ಅನುಭವ, ಮತ್ತೆ ನೀವು ಅವ್ರ ಮೇಲೆ ಇಟ್ಟಿರೋ ನಂಬಿಕೆ ಅಂತೂ ತುಂಬಾ ಅದ್ಭುತವಾಗಿ ತಿಳಿತಾ ನಮಗೆ ಅರ್ಥ ಆಗುತ್ತೆ.
ಖಂಡಿತ ನಿಮಿಷ.
ನಮ್ ನಿಮ್ಮ ಮಗು ವಿಷಯದಲ್ಲಿ ನೀವು ಸಾಯಿಬಾಬಾ ಬೇಡ್ಕೊಂಡಾಗ ಅದು ಮೂಮೆಂಟ್ ಆಗಿದ್ದು, ಮೂ ಆಮೇಲೆ ಮತ್ತೆ ಕೊರೋನಾ ಟೈಮ್ನಲ್ಲಿ ಸಾಯಿಬಾಬಾ ನಿಮ್ಮ ಜೊತೆಗೆ ಇದ್ದಿದ್ದು, ನೀವು ಇದ್ದಾರೆ ಅನ್ನೋ ನಿಮ್ಮ ಮಾತುಗಳು ತುಂಬ ಸ್ಫೂರ್ತಿದಾಯಕವಾಗಿದೆ, ತುಂಬ ಅದ್ಭುತವಾಗಿದೆ. ಸಾಯಿ ಭಕ್ತರಿಗೆಲ್ಲ ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ನಿಮ್ಮ ಅನುಭವ.
ಖಂಡಿತ ಖಂಡಿತ.
ಹೀಗೆ ನಿಮ್ಮ ಜೊತೆ ಸಾಯಿಬಾಬಾ ಕೊನೆ ತನಕನೂ ಇದ್ದೇ ಇರ್ತಾನೆ. ಒಳ್ಳೆಯದಾಗಲಿ. ಓಂ Sairam ma'am, thank you.
ಹೌದು. Sairam Sairam, thank you.